ಪ್ರಧಾಯಿನಿ.
ದೀರ್ಘಾಯುಷ್ಯಮಸ್ತು. ಮೇಲೆ ಕೇಳು ಪುತ್ರ ಕೋಮಲಗಾತ್ರ.
ಆಹೋ ಮಾಪಕ್ಷರದ ರೀತಿ ಜನನೇ, ಹೂವಿನ ಮೊಗ್ಗೆಯಂದ ನಗುಮುಖದ ನಿನ್ನ ಮುಖ ಕಮಲವು ಕಣ್ಣು ಕಣ್ಣು ಕಪ್ಪಾಗಿರುವ ಕಾರಣವೇನು?
ರಾಮ,
ಈ ನನ್ನ ಸುತಳ ಮುಂದೆ ತಿಳಿಸಮ್ಮ ಜನನೇ, ಸೌಖ್ಯ ಪ್ರಧಾಯಿನಿ.
ರಾಮ, ಹೂವಿನ ಮೊಗ್ಗೆಯಂತಿರುವ ನಿನ್ನ ಮುಖ ಕಮಲವು ಬಾಡಲು ಕಾರಣವೇನೆಂದು ಕೇಳಿದೆಯ ರಾಮ?
ಜನನೇ, ಸಹಜವಾಗಿ ಕೇಳುವನ ಮಾತೆ,
ಕೇಳಬೇಡ ರಾಮ,
ಯಾದಕ್ಕೆ ಕೇಳಬಾರದು ಅಮ್ಮಯ್ಯ?
ನನ್ನ ದುಃಖವನ್ನು ನನಗೇ ಸಹಿಸಿಕೊಳ್ಳಲು ಆಗುತ್ತಿಲ್ಲ ರಾಮ.
ನೀನು ದುಃಖಿಸಲ ಕಾರಣವೇನು ಈ ಕಂದನ ಮುಂದೆ ಹೇಳ ಮಾತೆ.
ರಾಮ, ನನ್ನ ದುಃಖವನ್ನು ಕೇಳಬೇಕೆಂಬ ಹಂಬಲವೇ ಮಗನೇ?
ಜನನೇ, ಸಹಜವಾಗಿ ಇರುವುದು ಮಾತೆ.
ರಾಮ, ನನ್ನ ದುಃಖವನ್ನು ಹೇಳಲೇಬೇಕೆ ಮಗನೇ?
ಜನನೇ, ಹೇಳಲೇಬೇಕು ಮಾತೆ.
ಹೇಳುವೆನೆ ಕೇಳು ಕಂದ.
ಅದೇನು ವಿಸ್ತಾರವಾಗಿ ಹೇಳು.
ಭಾರ್ಗವ ನಾ ಸಾಯಿಸೆ ಶೋ ರಾಮ ಮಗನೇ,
ಜನನೇ, ಅವಹ ಅಮ್ಮಯ್ಯ,
ಬಾರೈ ಭಾರ್ಗವ ನಾ ಸಾಯಿಸೆ ಶೋಕವ. ಬಾರೈ ಭಾರ್ಗವ ನಾ ಸಾಯಿಸೆ ಶೋಕವ. ಎನ್ನ ಹಣೆಯಲ್ಲಿ ಇಂಥ ಬರಹವ ಬರೆದಿರುವನು ಆದರ ದೋಷವ. ರಾಮ,
ಜನನೇ,
ಬ್ರಹ್ಮನು ಬರೆದಿರುವ ಬರಹವನ್ನು ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ ರಾಮ.
ಅದೆಂತ ಬರಹವನ್ನು ಬರೆದಿರುವನು ಈ ಕಂದನ ಮುಂದೆ ಹೇಳ ಮಾತೆ.
ರಾಮ,
ಜನನೇ,
ಬ್ರಹ್ಮನು ಬರೆದಿರುವ ಬರಹವನ್ನು ನಾವು ಅನುಭವಿಸಲೇಬೇಕಲ್ಲ ಕಂದ.
ಸಹಜವಾದ ಮಾತೆ.
ರಾಮ, ಬ್ರಹ್ಮ.
ಜನನೇ.